ಸ್ನೇಹಿತರೆ, chanakya niti ನಮಗೆ ಜೀವನದಲ್ಲಿ ಸರಿಯಾದ ದಿಕ್ಕಿನಲ್ಲಿ ಮಾರ್ಗದರ್ಶನ ನೀಡುವ ಅಮೂಲ್ಯವಾದ ಸಂಪತ್ತು. ಇದು ಇಂದಿಗೂ ಹೆಚ್ಚು ಪ್ರಸ್ತುತವಾಗಿರುವ ಬೋಧನೆಗಳನ್ನು ಒಳಗೊಂಡಿದೆ ಮತ್ತು ಜೀವನದ ಸಂಕೀರ್ಣತೆಗಳನ್ನು ಹೇಗೆ ತಪ್ಪಿಸುವುದು ಎಂಬುದನ್ನು ನಮಗೆ ತೋರಿಸುತ್ತದೆ. ಇಂದು ನಾವು ಆಚಾರ್ಯ ಚಾಣಕ್ಯರ ಐದು ಪ್ರಮುಖ ಸಲಹೆಗಳನ್ನು ಚರ್ಚಿಸುತ್ತೇವೆ. ಅವರ ಪ್ರಕಾರ ಐದು ವಿಷಯಗಳನ್ನು ನಾವು ಯಾರಿಗೂ ಹೇಳಬಾರದು. ಏನೇ ಇರಲಿ, ಇವುಗಳು ನಮ್ಮ ಸುರಕ್ಷತೆ, ಗೌರವ ಮತ್ತು ಯಶಸ್ಸು ಪ್ರಮುಖವಾಗಿವೆ. ಈ ಪ್ರತಿಯೊಂದು ಅಂಶಗಳ ಹಿಂದೆ ಆಳವಾದ ಬುದ್ಧಿವಂತಿಕೆಯು ನಮ್ಮನ್ನು ಹಾನಿಯಿಂದ ರಕ್ಷಿಸುತ್ತದೆ. ಈ ಮೌಲ್ಯವಾದ ಪಾಠಗಳನ್ನು ಕಲಿಯಲು ಮತ್ತು ನಿಮ್ಮ ಜೀವನವನ್ನು ಸುಧಾರಿಸಲು ನೀವು ಸಿದ್ಧರಾಗಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೊದಲನೆಯದಾಗಿ ಚಾಣಕ್ಯರು ಈ ರೀತಿ ಹೇಳುತ್ತಾರೆ. ಒಂದು, ಆರ್ಥಿಕ ಸಮಸ್ಯೆಗಳು. ಆರ್ಥಿಕ ಸಮಸ್ಯೆಗಳು ಯಾರೊಂದಿಗೂ ಹಂಚಿಕೊಳ್ಳಬೇಡಿ ಎಂದು chanakya ಆಚಾರ್ಯರು ನಮಗೆ ಸಲಹೆ ನೀಡುವ ಮೊದಲ ವಿಷಯವೆಂದರೆ ನಮ್ಮ ಆರ್ಥಿಕ ಸಮಸ್ಯೆಗಳನ್ನು. ಜೀವನವು ಅದರ ಏರಿಳಿತಗಳನ್ನು ಹೊಂದಿದೆ ಮತ್ತು ಹಣಕಾಸಿನ ಹೋರಾಟಗಳು ಅದರ ನೈಸರ್ಗಿಕ ಭಾಗವಾಗಿದೆ. ಕೆಲವೊಮ್ಮೆ ನಾವು ಆರ್ಥಿಕವಾಗಿ ಹೊರೆಯಾಗಬಹುದು ಅಥವಾ ಸಾಲದಲ್ಲಿದ್ದೇವೆ. ನಮ್ಮ ಹೋರಾಟವನ್ನು ಇತರರೊಂದಿಗೆ ಹಂಚಿಕೊಳ್ಳುವುದು ನಮ್ಮ ಮೊದಲ ಪ್ರವೃತ್ತಿಯಾಗಿರಬಹುದು. ಬಹುಶಃ ಸಹಾಯಕ್ಕಾಗಿ ಅಥವಾ ಸುಮ್ಮನೆ ಹೊರಬರಲು ಆಶಿಸುತ್ತಿರಬಹುದು. ಆದರೆ ಹಣಕಾಸಿನ ತೊಂದರೆಗಳನ್ನು ಹಂಚಿಕೊಳ್ಳುವುದು ನಮ್ಮ ಖ್ಯಾತಿಗೆ ಧಕ್ಕೆ ತರಬಹುದು ಎಂದು ಚಾಣಕ್ಯರು ಎಚ್ಚರಿಸಿದ್ದಾರೆ. ಜನರು ನಿಮ್ಮ ಹಣಕಾಸಿನ ತೊಂದರೆಗಳ ಬಗ್ಗೆ ತಿಳಿದುಕೊಂಡಾಗ ಅವರು ನಿಮ್ಮನ್ನು ದುರ್ಬಲ ಎಂದು ಗ್ರಹಿಸಬಹುದು. ಅದು ನಿಮ್ಮ ಸಾಮಾಜಿಕ ಸ್ಥಿತಿಯನ್ನು ಋಣಾತ್ಮಕವಾಗಿ ಪರಿಣಾಮ ಬೀರಬಹುದು. ಸ್ನೇಹಿತರು ಮತ್ತು ಕುಟುಂಬದವರು ನಿಮ್ಮಿಂದ ದೂರವಾಗಬಹುದು ಮತ್ತು ಸಹಾಯ ಮಾಡುವ ಬದಲು ಕೆಲವರು ನಿಮ್ಮ ಪರಿಸ್ಥಿತಿಯ ಲಾಭವನ್ನು ಪಡೆಯಬಹುದು. ಆದ್ದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಖಾಸಗಿಯಾಗಿ ಇರಿಸಿ ಮತ್ತು ನಿಮ್ಮ ಪರಿಸ್ಥಿತಿಗಳನ್ನು ಸುಧಾರಿಸಲು ಶ್ರದ್ಧೆಯಿಂದ ಕೆಲಸ ಮಾಡಿ. ಇದು ನಿಮ್ಮನ್ನು ಸ್ವಾವಲಂಬಿಯನ್ನಾಗಿ ಮಾಡುವುದಲ್ಲದೆ ನಿಮ್ಮ ಖ್ಯಾತಿಯನ್ನು ಕಾಪಾಡುತ್ತದೆ. ಎರಡು, ಕೌಟುಂಬಿಕ ವಿವಾದಗಳು. ಇತರರೊಂದಿಗೆ ಹಂಚಿಕೊಳ್ಳುವುದರ ವಿರುದ್ಧ chanakya ಸಲಹೆ ನೀಡುವ ಎರಡನೇ ವಿಷಯವೆಂದರೆ ನಿಮ್ಮ ಕೌಟುಂಬಿಕ ವಿವಾದಗಳು. ಪ್ರತಿ ಕುಟುಂಬವು ಕಾಲಕಾಲಕ್ಕೆ ಭಿನ್ನಾಭಿಪ್ರಾಯಗಳನ್ನು ಅನುಭವಿಸುತ್ತದೆ ಮತ್ತು ಇದು ಸಂಪೂರ್ಣವಾಗಿ ಸಹಜ. ಆದಾಗ್ಯೂ ಕುಟುಂಬದ ಸಮಸ್ಯೆಗಳನ್ನು ಗೌಪ್ಯವಾಗಿಡುವುದು ಮುಖ್ಯ. ಈ ಸಮಸ್ಯೆಗಳನ್ನು ಹೊರಗಿನವರೊಂದಿಗೆ ಹಂಚಿಕೊಳ್ಳುವುದು ನಿಮ್ಮ ಕುಟುಂಬದ ಖ್ಯಾತಿಗೆ ಹಾನಿ ಮಾಡುತ್ತದೆ. ಹೊರಗಿನವರು ನಿಮ್ಮ ಕುಟುಂಬದ ಆಂತರಿಕ ಡೈನಾಮಿಕ್ಸ್ ಅನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ಪರಿಸ್ಥಿತಿಯನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು. ಇದು ನಕಾರಾತ್ಮಕ ಊಹೆಗಳು ಮತ್ತು ಗಾಸಿಪ್ಗಳಿಗೆ ಕಾರಣವಾಗಬಹುದು. ಉದಾಹರಣೆಗೆ, ನಿಮ್ಮ ನೆರೆಹೊರೆಯವರು ಮನೆಯಲ್ಲಿ ಆಗಾಗ್ಗೆ ವಾದಗಳ ಬಗ್ಗೆ ತಿಳಿದುಕೊಂಡರೆ ಅವರು ವದಂತಿಗಳನ್ನು ಹರಡಬಹುದು ಅಥವಾ ನಿಮ್ಮ ಕುಟುಂಬವನ್ನು ಅಪಹಾಸ್ಯ ಮಾಡಬಹುದು. ಇದು ನಿಮ್ಮ ಕುಟುಂಬದ ಖ್ಯಾತಿಯನ್ನು ಹಾನಿಗೊಳಿಸುವುದು ಮಾತ್ರವಲ್ಲದೆ ಹೆಚ್ಚಿನ ಉದ್ವೇಗವನ್ನು ಉಂಟು ಮಾಡಬಹುದು. ಆದ್ದರಿಂದ ಕುಟುಂಬದ ಸಮಸ್ಯೆಗಳನ್ನು ಮನೆ ಮನೆಯೊಳಗೆ ಪರಿಹರಿಸುವುದು ಅತ್ಯಗತ್ಯ ಮತ್ತು ಹೊರಗಿನವರನ್ನು ಒಳ ಒಳಗೊಳ್ಳಬೇಡಿ. ಇದು ನಿಮ್ಮ ಕುಟುಂಬವನ್ನು ಒಗ್ಗೂಡಿಸುತ್ತದೆ ಮತ್ತು ಬಲವಾಗಿಡುತ್ತದೆ. ಮೂರು, ಅವಮಾನ.
ನಮ್ಮ ಅವಮಾನ ಎಂದಿಗೂ ಹಂಚಿಕೊಳ್ಳಬೇಡಿ ಎಂದು chanakya ಸಲಹೆ ನೀಡುತ್ತಾರೆ. ಕೆಲವು ಹಂತದಲ್ಲಿ ಪ್ರತಿಯೊಬ್ಬರೂ ಅವಮಾನವನ್ನು ಎದುರಿಸುತ್ತಾರೆ ಮತ್ತು ಇದು ನೋವಿನ ಅನುಭವವಾಗಿದೆ. ಆದಾಗ್ಯೂ ಈ ಅವಮಾನವನ್ನು ಇತರರೊಂದಿಗೆ ಹಂಚಿಕೊಳ್ಳುವುದು ನಮ್ಮ ಇಮೇಜನ್ನು ಹಾನಿಗೊಳಿಸುತ್ತದೆ ಮತ್ತು ದುರ್ಬಲರಾಗಿ ಕಾಣಿಸಬಹುದು. ಪ್ರತಿಯೊಬ್ಬರೂ ಅವಮಾನವನ್ನು ಎದುರಿಸುತ್ತಾರೆ ಮತ್ತು ಇದು ನೋವಿನ ಅನುಭವವಾಗಿದೆ. ಆದಾಗ್ಯೂ ಈ ಅವಮಾನವನ್ನು ಇತರರೊಂದಿಗೆ ಹಂಚಿಕೊಳ್ಳುವುದು ನಿಮ್ಮ ಇಮೇಜನ್ನು ಹಾನಿಗೊಳಿಸುತ್ತದೆ ಮತ್ತು ನೀವು ದುರ್ಬಲರಾಗಿ ಕಾಣಿಸಬಹುದು. ಜನರು ನಿಮ್ಮನ್ನು ಸವಾಲುಗಳನ್ನು ನಿಭಾಯಿಸಲು ಸಾಧ್ಯವಾಗದವರಂತೆ ನೋಡಲಾರಂಭಿಸಬಹುದು ಮತ್ತು ಕೆಲವರು ನಿಮ್ಮನ್ನು ಗೇಲಿ ಮಾಡಬಹುದು. ಉದಾಹರಣೆಗೆ, ನಿಮ್ಮ ಬಾಸ್ ನಿಮ್ಮನ್ನು ಕೆಲಸದಲ್ಲಿ ಸಾರ್ವಜನಿಕವಾಗಿ ನಿಂದಿಸಿದ್ದರೆ ಮತ್ತು ನೀವು ಇದನ್ನು ಸಹೋದ್ಯೋಗಿಗಳೊಂದಿಗೆ ಹಂಚಿಕೊಂಡರೆ ಅವರು ನಿಮ್ಮನ್ನು ಅಸಮರ್ಥ ಅಥವಾ ದುರ್ಬಲ ಎಂದು ಗ್ರಹಿಸಲು ಪ್ರಾರಂಭಿಸಬಹುದು. ನಿಮ್ಮ ಅವಮಾನವನ್ನು ಹಂಚಿಕೊಳ್ಳುವ ಬದಲು ಅದನ್ನು ನೀವೇ ಇಟ್ಟುಕೊಳ್ಳಿ ಮತ್ತು ಸುಧಾರಿಸುವತ್ತ ಗಮನ ಹರಿಸಿ ಎಂದು chanakya ಸೂಚಿಸುತ್ತಾನೆ. ನಿಮ್ಮ ಸ್ವಾಭಿಮಾನವನ್ನು ರಕ್ಷಿಸಿ ಮತ್ತು ಬಲಶಾಲಿಯಾಗಲು ಕೆಲಸ ಮಾಡಿ. ಇದು ನಿಮ್ಮ ಘನತೆಯನ್ನು ಕಾಪಾಡುವುದು ಮಾತ್ರವಲ್ಲದೆ ನಿಮ್ಮ ಖ್ಯಾತಿಯನ್ನು ಹೆಚ್ಚಿಸುತ್ತದೆ. ನಾಲ್ಕು, ಕನಸುಗಳು ಮತ್ತು ಗುರಿಗಳು. ನಮ್ಮ ಕನಸುಗಳು ಮತ್ತು ಗುರಿಗಳನ್ನು ಹಂಚಿಕೊಳ್ಳಬೇಡಿ ಎಂದು chanakya ಸಲಹೆ ನೀಡುವ ನಾಲ್ಕನೆಯ ವಿಷಯವಾಗಿದೆ. ಕನಸುಗಳು ಮತ್ತು ಆಕಾಂಕ್ಷೆಗಳನ್ನು ಹೊಂದಲು ಮುಖ್ಯವಾದುದಾದರೂ ಪ್ರತಿಯೊಬ್ಬರೂ ಅವುಗಳನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಅಥವಾ ಬೆಂಬಲಿಸುವುದಿಲ್ಲ. ನಿರುತ್ಸಾಹಗೊಳಿಸಬಹುದು ಅಥವಾ ನಿಮ್ಮ ಗುರಿಗಳನ್ನು ಅವಾಸ್ತವಿಕವೆಂದು ಕರೆಯಬಹುದು. ಅದು ನಿಮ್ಮ ಆತ್ಮವಿಶ್ವಾಸವನ್ನು ಹಾನಿಗೊಳಿಸಬಹುದು. ಹೊಸ ವ್ಯಾಪಾರ ಅಥವಾ ಪ್ರಮುಖ ವೃತ್ತಿ ಜೀವನಕ್ಕಾಗಿ ನಿಮ್ಮ ಯೋಜನೆಗಳನ್ನು ನೀವು ಹಂಚಿಕೊಂಡರೆ ಅನೇಕರು ನಿಮ್ಮನ್ನು ಅನುಮಾನಿಸುವ ಅಥವಾ ನಿಮ್ಮ ಆಲೋಚನೆಗಳನ್ನು ಟೀಕಿಸುವ ಅವಕಾಶವಿರುತ್ತದೆ. ನಿರುತ್ಸಾಹವನ್ನು ತಪ್ಪಿಸಲು ನಿಮ್ಮ ಗುರಿಗಳನ್ನು ನೀವೇ ಇಟ್ಟುಕೊಳ್ಳಿ ಮತ್ತು ಅವುಗಳನ್ನು ಸಾಧಿಸಲು ಶಾಂತವಾಗಿ ಕೆಲಸ ಮಾಡಿ. ಒಮ್ಮೆ ನೀವು ಯಶಸ್ವಿಯಾದರೆ ನಿಮ್ಮ ಸಾಧನೆಗಳು ಸ್ವತಃ ಮಾತನಾಡುತ್ತವೆ ಮತ್ತು ಇತರರು ನಿಮ್ಮ ಪರಿಶ್ರಮವನ್ನು ಮೆಚ್ಚುತ್ತಾರೆ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹಾಗೇ ಇರಿಸುತ್ತದೆ ಮತ್ತು ಅನಗತ್ಯ ಗೊಂದಲಗಳನ್ನು ತಡೆಯುತ್ತದೆ. ಐದು, ದೌರ್ಬಲ್ಯಗಳು. ನಮ್ಮ ದೌರ್ಬಲ್ಯಗಳನ್ನು ಹಂಚಿಕೊಳ್ಳಬೇಡಿ ಎಂದು chanakya ಸಲಹೆ ನೀಡುತ್ತಾನೆ. ಪ್ರತಿಯೊಬ್ಬರಿಗೂ ದೌರ್ಬಲ್ಯಗಳಿವೆ, ಆದರೆ ಅವುಗಳನ್ನು ಇತರರಿಗೆ ಬಹಿರಂಗಪಡಿಸುವುದು ನಿಮ್ಮನ್ನು ದುರ್ಬಲಗೊಳಿಸಬಹುದು. ಜನರು ನಿಮ್ಮ ದೌರ್ಬಲ್ಯಗಳ ಲಾಭವನ್ನು ಪಡೆಯಬಹುದು ಅಥವಾ ನಿಮ್ಮನ್ನು ಅವಮಾನಿಸಲು ಪ್ರಯತ್ನಿಸಬಹುದು. ಉದಾಹರಣೆಗೆ, ನೀವು ತ್ವರಿತ ಕೋಪವನ್ನು ಹೊಂದಿದ್ದರೆ ಮತ್ತು ಇದನ್ನು ಯಾರೊಂದಿಗಾದರೂ ಹಂಚಿಕೊಂಡರೆ ನೀವು ಸುಲಭವಾಗಿ ಕೋಪಗೊಳ್ಳುತ್ತೀರಿ ಎಂದು ತಿಳಿದು ಅವರು ನಿಮ್ಮನ್ನು ಪ್ರಚೋದಿಸಲು ಪ್ರ ಪ್ರಯತ್ನಿಸಬಹುದು. ಇದು ನಿಮ್ಮ ದೌರ್ಬಲ್ಯವನ್ನು ಬಹಿರಂಗಪಡಿಸುವುದಲ್ಲದೆ ಇತರರ ದೃಷ್ಟಿಯಲ್ಲಿ ನೀವು ದೌರ್ಬಲ್ಯರಾಗಿ ಕಾಣುವಂತೆ ಮಾಡುತ್ತದೆ. ಆದ್ದರಿಂದ ನಿಮ್ಮ ದೌರ್ಬಲ್ಯಗಳನ್ನು ಖಾಸಗಿಯಾಗಿ ಇಟ್ಟುಕೊಳ್ಳುವುದು ಮತ್ತು ಅವುಗಳನ್ನು ಸುಧಾರಿಸಲು ಕೆಲಸ ಮಾಡುವುದು ಮುಖ್ಯ. ಹಾಗೆ ಮಾಡುವುದರಿಂದ ನೀವು ನಿಮ್ಮ ಪಾತ್ರವನ್ನು ಬಲಪಡಿಸುತ್ತೀರಿ ಮತ್ತು ನಿಮ್ಮ ಖ್ಯಾತಿಯನ್ನು ಹೆಚ್ಚಿಸುತ್ತೀರಿ. ಈ ಬೋಧನೆಗಳನ್ನು ಅನುಸರಿಸುವ ಮೂಲಕ ನೀವು ನಿಮ್ಮ ಘನತೆಯನ್ನು ರಕ್ಷಿಸಬಹುದು, ನಿಮ್ಮ ಖ್ಯಾತಿಯನ್ನು ಕಾಪಾಡಿಕೊಳ್ಳಬಹುದು ಮತ್ತು ಬಲವಾದ ಸಂಬಂಧಗಳನ್ನು ನಿರ್ಮಿಸಬಹುದು.
ನೀವು ಹಣಕಾಸಿನ ತೊಂದರೆಗಳು, ಕೌಟುಂಬಿಕ ಸಮಸ್ಯೆಗಳು, ಅವಮಾನಗಳು, ಕನಸುಗಳು ಮತ್ತು ದೌರ್ಬಲ್ಯಗಳನ್ನು ಖಾಸಗಿಯಾಗಿ ಇರಿಸಿ ಮತ್ತು ಮೌನವಾಗಿ ನಿಮ್ಮನ್ನು ಸುಧಾರಿಸಲು ಕೆಲಸ ಮಾಡಿ. ನೀವು ಸ್ವಾಭಾವಿಕವಾಗಿ ಇರುವುದನ್ನು ಅನುಸರಿಸುತ್ತದೆ.